ಕಿತ್ತೂರು ಕರ್ನಾಟಕ ಜೊತೆಗೆ ಕಲ್ಯಾಣ ಕರ್ನಾಟಕ, ಇದರ ಬಗ್ಗೆ ಸಂಪೂರ್ಣ ಚರ್ಚೆ ಆಗಲಿಲ್ಲ. ಅದು ನಮಗೆ ಅತೃಪ್ತಿ ಇದೆ. ಈಗಲೂ ಕೂಡ ಕೆಐಡಿಬಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಅದನ್ನು ತನಿಖೆಗೆ ಕೊಡ್ರಿ ಅಂತಂದ್ರೆ ಇನ್ನೂ ಕೊಟ್ಟಿಲ್ಲ. ಯಾಕೆಂದ್ರೆ ತನಿಖೆಗೆ ಕೊಟ್ರೆ ಇವರ ಭ್ರಷ್ಟಾಚಾರ ಪೂರ್ತಿ ಹೊರಗಡೆ ಬರ್ತದೆ. ಸ್ವಜನ ಪಕ್ಷಪಾತ ಆಗಿದೆ. MB Patil ಅವರು ತಮಗೆ ಬೇಕಾದವರಿಗೆಲ್ಲ CA ಸೈಟ್ಗಳನ್ನು ಬರೆದು ಕೊಟ್ಕೊಂಡಿದ್ದಾರೆ. ಒಂದೊಂದು ವಿಳಾಸದಲ್ಲಿ 4 4 5 5 ಸೈಟ್ಗಳನ್ನು ಕೊಟ್ಟಿದ್ದಾರೆ. ಖಾಲಿ ಜಾಗಗಳನ್ನು ಎಲ್ಲವನ್ನೂ ಕೂಡ ಅವರ ಬುಟ್ಟಿಗೆ ಹಾಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದೊಂದು ಹಗರಣ. ಇವತ್ತು ಕೂಡ ಇನ್ನೊಂದು ರಾಯಚೂರ್ ಥರ್ಮಲ್ ಪ್ಲಾಂಟ್ ಪೇಂಟ್ ಮಾಡುವ ಒಂದು ಕೆಲಸಕ್ಕೆ 128 ಕೋಟಿ ರೂಪಾಯಿ ಅಂತೇಳಿ ಇದು ಮಾಡಿದ್ದಾರೆ. ಪೇಂಟ್ ಮಾಡೋದಕ್ಕೆ ಯಾರಾದರೂ 128 ಕೋಟಿ ಒಂದು ಥರ್ಮಲ್ ಪ್ಲಾಂಟ್ಗೆ ಎಲ್ಲಾದರೂ ಈ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಕೇಳಿದ್ದೀರಾ? ಪೇಂಟ್ ಮಾಡೋದಕ್ಕೆ 128 ಕೋಟಿ. ಅದರಲ್ಲೂ ಇವತ್ತು ಭ್ರಷ್ಟಾಚಾರ ನಡೆದಿದೆ. ಈಗಾಗಲೇ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಚರ್ಚೆಯಲ್ಲಿದೆ, ಮೂಡ ಹಗರಣ ಚರ್ಚೆಯಲ್ಲಿದೆ, ಕೋರ್ಟ್ಗೂ ಹೋಗಿದ್ದಾರೆ, ಜೈಲಿಗೂ ಹೋಗಿದ್ದಾರೆ. ಇವೆಲ್ಲ ಸಮಸ್ಯೆಗಳು ಮುಚ್ಚಿಕೊಳ್ಳೋದನ್ನು ನೋಡ್ತಿದ್ದಾರೆ ಹೊರತು ಇವರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋದನ್ನ ಮಾಡ್ತಾ ಇಲ್ಲ. ಈ ಕಾರಣದಿಂದ ನಮಗೆ ಏನೂ ತೃಪ್ತಿ ತಂದಿಲ್ಲ. ನಾನು ಕ್ಷಮೆ ಕೇಳ್ತೇನೆ ರಾಜ್ಯದ ಜನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಲ್ಲಿ ನಾನು ಕ್ಷಮೆ ಕೇಳ್ತೇನೆ. ನಿಮ್ಮ ಸಮಸ್ಯೆಗಳು ನಾವು ಎಷ್ಟೇ ಚರ್ಚೆಗೆ ಕೇಳಿದ್ರೂ ಕೂಡ ಈ ಸರ್ಕಾರ ಚರ್ಚೆ ಮಾಡಲಿಕ್ಕೂ ರೆಡಿ ಇಲ್ಲ. ಇವತ್ತಿಗೆ ಅಭಿವೃದ್ಧಿನೇ ಆಗಿಲ್ಲ. ಇವತ್ತು ನಾನು ಇವತ್ತೇ ನಿಮ್ಮ ಇದರಲ್ಲಿ ನೋಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದ ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದ್ರೆ ಬರೀ ಗ್ಯಾರಂಟಿಗಳನ್ನು ತೋರಿಸ್ಕೊಂಡೆ ಜನರನ್ನ ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ತಾತ್ಕಾಲಿಕವಾಗಿ ನೀವು ಕೆಲವರಿಗೆ ನೀವು ಗ್ಯಾರಂಟಿ ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ ರಾಜ್ಯದಲ್ಲಿ? ಯಾರೂ ಉಪವಾಸ ಇರಲಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಅಭಿವೃದ್ಧಿಯನ್ನು ಏನ್ ಮಾಡ್ತೀರಿ ಅಂದ್ರೆ ಗ್ಯಾರಂಟಿಗಳಲ್ಲೇ ನೀವು ಸರ್ಕಾರ ಮುಗಿಸ್ಕೊಂಡು ಹೊರಟೋಗೋದಾದ್ರೆ ನಾಳೆ ಬಂದು ಅಭಿವೃದ್ಧಿ ಮಾಡೋರು ಯಾರು? ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ರೀತಿ ಇವತ್ತು ಎಲ್ಲರೂ ಕೂಡ ಈ ಭ್ರಷ್ಟಾಚಾರವೇ ದೊಡ್ಡ ವಿಷಯವಾಗಿದೆ ಅವರಿಗೆ. ಆದ್ರಿಂದಾಗಿ ಇದು ನನಗೆ ತೃಪ್ತಿ ತಂದಿಲ್ಲ. ಇನ್ನಷ್ಟು ಸಮಸ್ಯೆಗಳ ಪರಿಹಾರ ಆಗಬೇಕು. ಇವತ್ತು ರೈತರ ಸಮಸ್ಯೆಗಳಿದೆ, ಹತ್ತಿ ಬೆಳೆಯೋರು ಇದ್ದಾರೆ, ತೊಗರಿ ಬೆಳೆ ಮಾಡ್ತಕ್ಕಂಥವ್ರು ಇದ್ದಾರೆ, ಕಬ್ಬಿನ ಬೆಳೆ ಮಾಡ್ತಕ್ಕಂಥ ರೈತರಿದ್ದಾರೆ. ಎಲ್ಲ ಸಮಸ್ಯೆಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸ್ತಾ ಇವೆ. ಈ ಸರ್ಕಾರ ಇವರಿಗೆ ಯಾರಿಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ.